ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಮೂರನೇ ಕ್ವಶನ್ ನಾವು ನೋಡೋಣ. Consider the following pairs. Party ಕೊಟ್ಟಿದ್ದಾರೆ ಮತ್ತು ಅದರ ಲೀಡರ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಬಂದ್ಬಿಟ್ಟು ಭಾರತೀಯ ಜನಸಂಘ, ಸೆಕೆಂಡ್ ಬಂದ್ಬಿಟ್ಟು ಸೋಷಲಿಸ್ಟ್ ಪಾರ್ಟಿ, ಮೂರನೇದು ಬಂದ್ಬಿಟ್ಟು ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ, ನಾಲ್ಕನೇದು ಬಂದ್ಬಿಟ್ಟು ಸ್ವತಂತ್ರ ಪಾರ್ಟಿ. ಇದಕ್ಕೆ ಮ್ಯಾಚಿಂಗ್ ಕೊಟ್ಟಿದ್ದಾರೆ ಲೀಡರ್ಸ್. ಸೊ ಭಾರತೀಯ ಜನಸಂಘ ಬಂದ್ಬಿಟ್ಟು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಒಂದನೇದು ಕರೆಕ್ಟ್ ಇದೆ. ಎರಡನೇದು ಬಂದ್ಬಿಟ್ಟು ಸೋಷಲಿಸ್ಟ್ ಪಾರ್ಟಿ. ಸೋಷಲಿಸ್ಟ್ ಪಾರ್ಟಿಗೆ ನಮಗೆ ಗೊತ್ತಿದೆ, ಜೆ ಪಿ ನಾರಾಯಣ್ ಅವರು ಬಹಳ famous. J P J P ಅಂತಲೇ ಅವರನ್ನ ಕರೀತಾರೆ. ಅದೇ ರೀತಿಯಾಗಿ ರಾಮ್ ಮೋಹನ್ ಲೋಹಿಯಾ ಮತ್ತು ಆಚಾರ್ಯ ನರೇಂದ್ರ ಇವರು ಬಂದ್ಬಿಟ್ಟು ಸೋಷಲಿಸ್ಟ್ ಪಾರ್ಟಿನ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಸಿ ರಾಜಗೋಪಾಲಾಚಾರಿ ತಪ್ಪಿದೆ. ಮೂರನೇದು ಬಂದ್ಬಿಟ್ಟು ಕಾಂಗ್ರೆಸ್ ಆಫ್ ಡೆಮೋಕ್ರಸಿ. ಇದು ಎಮರ್ಜೆನ್ಸಿ ಟೈಮಲ್ಲಿ ಜಗಜೀವನ್ ರಾಮ್ ಅವರು ನೈನ್ಟೀನ್ ಸೆವೆಂಟಿ ಸೆವೆನ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜಗಜೀವನ್ ರಾಮ್ ಅವರು ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ ಅಂತ ಹೇಳಿ ಪಾರ್ಟಿನ ಸ್ಟಾರ್ಟ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಸ್ವತಂತ್ರ ಪಾರ್ಟಿನ ಸಿ ರಾಜಗೋಪಾಲಾಚಾರಿ ಅವರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಎರಡನೇದು ಮತ್ತು ನಾಲ್ಕನೇದು ತಪ್ಪಿದೆ, ಒಂದನೇದು ಮತ್ತು ಮೂರನೇದು ಕರೆಕ್ಟ್ ಇದೆ. ಇದು ಒಂದು ನ್ಯೂಸ್ ಕೂಡ ಬಂದಿತ್ತು. ಇಲ್ಲಿ ಬಂದ್ಬಿಟ್ಟು ಒಬ್ಬರ ರೈಟರ್ ಅವರು ಇಂಪಾರ್ಟೆನ್ಸ್ ಆಫ್ ಸ್ಟ್ರಾಂಗ್ ಅಪೋಸಿಷನ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸ್ವತಂತ್ರ ಪಾರ್ಟಿದ ಹಿಸ್ಟ್ರಿ ಬಗ್ಗೆ ಮೆನ್ಷನ್ ಮಾಡಿರ್ತಾರೆ. ಸೊ ಇಲ್ಲಿ ನಾವು ನೋಡಿದ್ರೆ, author and senior lecturer, Australian National University, Aditya ಅವರು ಏನು ಹೇಳಿರ್ತಾರೆ ಅಂದರೆ, said that the history of Swatantra Party founded by one of the Congress well known leader C Rajagopalachari. So ಇದು ನ್ಯೂಸಲ್ಲಿ ಬಂದಿರೋದ್ರಿಂದ ಈ ಕ್ವಶನ್ ಮೋಸ್ಟ್ಲಿ ಆ ಟೈಮಲ್ಲಿ ಬಂದಿರುತ್ತೆ. ಸೊ ಅದರಿಂದ ಒಂದು ಮತ್ತು ಮೂರು ಕರೆಕ್ಟ್ ಇದೆ, ಉಳಿದಿದ್ದೆರಡು ತಪ್ಪಿದೆ. ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ, ಓನ್ಲಿ ಟು. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.